ಕೇಂದ್ರದ ಬಜೆಟ್ ಮೇಲೆ ಜನರಿಗೆ ಭಾರೀ ನಿರೀಕ್ಷೆ ಇತ್ತು. ನಿಜವಾಗ್ಲೂ ಭರ್ಜರಿ ಗಿಫ್ಟ್ ಅಂತಾನೆ ಹೇಳಬಹುದು. ಇದುವರೆಗೂ 5 ಲಕ್ಷದವರೆಗೂ ಏನ್ ಟ್ರಾನ್ಸಾಕ್ಷನ್ ಆಗ್ತಿತ್ತು, ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ಟಬೇಕಿತ್ತು. ಆದ್ರೆ ಈಗ ಅದು 2 ಲಕ್ಷ ಹೆಚ್ಚಳ ಆಗಿದೆ. 7 ಲಕ್ಷದವರೆಗೂ ಕೂಡ ಇನ್ಕಮ್ ಟ್ಯಾಕ್ಸ್ ಕಟ್ಟುವಂತಿಲ್ಲ, ತೆರಿಗೆಯನ್ನ ಪಾವತಿ ಮಾಡುವಂತಿಲ್ಲ. IT return ಸಲ್ಲಿಕೆ ಮತ್ತಷ್ಟು ಸರಳೀಕರಣ ಆಗಿದೆ. ಜನರಿಗೆ ಭರ್ಜರಿ ಗಿಫ್ಟ್, 7 ಲಕ್ಷ ರೂಪಾಯಿವರೆಗೂ ಆದಾಯ ತೆರಿಗೆಯನ್ನ ಕಟ್ಟುವಂತಿಲ್ಲ. ಅಷ್ಟು ಇನ್ಕಮ್ ಒಳಗಡೆ ನಿಮ್ಮ ಇನ್ಕಮ್ ಏನಾದ್ರು ಇತ್ತು ಅಂತ ಹೇಳಿದ್ರೆ ಇನ್ ಮುಂದೆ ಇನ್ಕಮ್ ಟ್ಯಾಕ್ಸ್ ಕಟ್ಟುವಂತಿಲ್ಲ. ಇದುವರೆಗೂ 5 ಲಕ್ಷದವರೆಗೂ ಇನ್ಕಮ್ ಟ್ಯಾಕ್ಸ್ ಕಟ್ಟುವಂತಿಲ್ಲ ಅನ್ನುವಂತಹ ನಿಯಮ ಏನಿತ್ತು ಅದು 7 ಲಕ್ಷಕ್ಕೆ ಹೆಚ್ಚಳ ಆಗಿದೆ. ತೆರಿಗೆ ದರದಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಇದನ್ನ ಹೊರತುಪಡಿಸಿದಂತೆ ಸಾಕಷ್ಟು ವಲಯಗಳಲ್ಲಿ ಕೂಡ ಈಗಾಗಲೇ ಭರ್ಜರಿ ಗಿಫ್ಟ್ ಅನ್ನ ಕೊಟ್ಟಿರುವಂತದ್ದು. ಪ್ರತ್ಯಕ್ಷ ಪರೋಕ್ಷ ತೆರಿಗೆ ನೀತಿ ಯಥಾಸ್ಥಿತಿಯಲ್ಲಿರುತ್ತೆ. IT return ಸಲ್ಲಿಕೆ ಮತ್ತಷ್ಟು ಸರಳೀಕರಣ ಆಗಿದೆ. 7 ಲಕ್ಷದವರೆಗೂ ಯಾವುದೇ ಆದಾಯ ತೆರಿಗೆ ಇರೋದಿಲ್ಲ. IT returns ಸಲ್ಲಿಕೆಯನ್ನ ಮತ್ತಷ್ಟು ಸರಳೀಕರಣ ಮಾಡಲಾಗಿರುವಂತದ್ದು. ಮಹಿಳೆಯರಿಗಾಗಿರಬಹುದು, ರೈತರಿಗಾಗಿರಬಹುದು, ಹೆಚ್ಚಿನ ಸೌಲಭ್ಯಗಳನ್ನ ನೀಡಲಾಗ್ತಾ ಇದೆ. ಚುನಾವಣೆಗೂ ಮುನ್ನವೇ ಶ್ವೇತ ಪತ್ರವನ್ನ ಮಂಡಿಸಲಾಗಿದೆ. ತೆರಿಗೆದಾರರಿಗೆ ಬಿಗ್ ಗಿಫ್ಟ್ ಅನ್ನ ನೀಡಿದ್ದಾರೆ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್. ಯುಪಿಎ 10 ವರ್ಷ ಮತ್ತು ಎನ್ಡಿಎ 10 ವರ್ಷದ ತುಲನೆ ಆಗಿರುವಂತದ್ದು. 7 ಲಕ್ಷ ರೂಪಾಯಿವರೆಗೆ ಆದಾಯ ತೆರಿಗೆಯನ್ನ ಕಟ್ಟುವಂತಿಲ್ಲ. ಇನ್ಕಮ್ ಟ್ಯಾಕ್ಸ್ ಅನ್ನ ಇದುವರೆಗೂ 5 ಲಕ್ಷದವರೆಗೂ ಏನು ಕಟ್ಟುವಂತಿತ್ತು, ಕಟ್ಟುವಂತೆ ಇರಲಿಲ್ಲ. ಅದು 7 ಲಕ್ಷಕ್ಕೆ ಹೆಚ್ಚಳ ಆಗಿರುವಂತದ್ದು. ಇದರಿಂದಾಗಿ ನಿಜಕ್ಕೂ ಮಧ್ಯಮ ವರ್ಗದವರಿಗೆ ಖುಷಿ ಹೆಚ್ಚಾಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಕ್ಕಿಲ್ಲ. ಆದ್ರೆ ತೆರಿಗೆ ದರದಲ್ಲಿ ಯಾವುದೇ ರೀತಿಯ ಬದಲಾವಣೆ ಕೂಡ ಇರೋದಿಲ್ಲ. ತೆರಿಗೆದಾರರಿಗೆ ಬಿಗ್ ಗಿಫ್ಟ್ ಅನ್ನ ನೀಡಿದ್ದಾರೆ ವಿತ್ತ ಸಚಿವೆ NirmalaSitharaman ಅವರು. 7 ಲಕ್ಷದವರೆಗೂ ಕೂಡ ತೆರಿಗೆ ವಿನಾಯಿತಿಯನ್ನ ನೀಡಲಾಗಿದೆ. ಆದಾಯ ತೆರಿಗೆ ಪದ್ಧತಿಯಲ್ಲಿ ಹೊಸ ಬದಲಾವಣೆಗಳು ಯಾವುದನ್ನ ಕೂಡ ಮಾಡ್ತಾ ಇಲ್ಲ. ಹಾಗಾಗಿ IT return ಸಲ್ಲಿಕೆಯನ್ನ ಮತ್ತಷ್ಟು ಸರಳೀಕರಣ ಮಾಡಲಾಗಿರುವಂತದ್ದು. ಯಾವೆಲ್ಲ ವಲಯಗಳಿಗೆ ದೊಡ್ಡ ದೊಡ್ಡ ಗಿಫ್ಟ್ ಸಿಗತ್ತೆ ಅಂತ ಹೇಳಿ ಜನರು ಬಹಳಷ್ಟು ಕಾತುರದಿಂದ ಕಾಯ್ತಾ ಇದ್ರು. ಅಂತಹವರಿಗೆ ಭರ್ಜರಿ ಗಿಫ್ಟ್ ಅಂತಲೇ ಹೇಳಬಹುದು. ಮಹಿಳೆಯರ ಸಬಲೀಕರಣಕ್ಕಾಗಿರಬಹುದು ಅಥವಾ ರೈತರ ಉನ್ನತೀಕರಣಕ್ಕಾಗಿರಬಹುದು, ಸಾಕಷ್ಟು ಯೋಜನೆಗಳನ್ನ ಹೆಚ್ಚಳ ಮಾಡಲಾಗ್ತಾ ಇದೆ. ಈಗಾಗಲೇ ರೈಲ್ವೆ ವಲಯದ ಬಗ್ಗೆ ಕೂಡ ಅವರ ಕಂಪ್ಲೀಟ್ ಬಜೆಟ್ ಮಂಡನೆ ಮಾಡುವಂತದ್ದನ್ನ ಕೂಡ ಗಮನಿಸ್ತಾ ಇದ್ವಿ. ಯಾವ ಯಾವ ವಲಯಕ್ಕೆ ಎಷ್ಟೆಷ್ಟು ಹೆಚ್ಚಳವಾಗಿ ಗಿಫ್ಟ್ ರೀತಿಯಲ್ಲಿ ಒಂದಷ್ಟು ಬಜೆಟ್ ಅನ್ನ ಮಂಡನೆ ಮಾಡಲಾಗಿದೆ ಅಂತ ಹೇಳಿ. ಆದಾಯ ತೆರಿಗೆ ಪದ್ಧತಿಯಲ್ಲಿ ಯಾವುದೇ ರೀತಿಯ ಹೊಸ ಬದಲಾವಣೆಗಳನ್ನ ಕೂಡ ಮಾಡಿಲ್ಲ. ಆದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟುತ್ತಿದ್ದಂತವರಿಗೆ ಒಂದು ರೀತಿ ಖುಷಿಯ ಸುದ್ದಿ. ಯಾಕಂತ ಹೇಳಿದ್ರೆ 5 ಲಕ್ಷದವರೆಗೂ ಏನು ಮಿತಿ ಇತ್ತು, 5 ಲಕ್ಷದ ಒಳಗಡೆ ಏನಾದ್ರೂ ನಿಮ್ಮ ಇನ್ಕಮ್ ಇತ್ತು ಅಂತ ಹೇಳಿದ್ರೆ ಟ್ಯಾಕ್ಸ್ ಅನ್ನ ಕಟ್ಟುವಂತಿರ್ಲಿಲ್ಲ. ಆ ಒಂದು ಮಿತಿ ಈಗ 7 ಲಕ್ಷಕ್ಕೆ ಏರಿಕೆ ಆಗಿರುವಂತದ್ದು. 7 ಲಕ್ಷದವರೆಗೆ ನಿಮ್ಮ ಇನ್ಕಮ್ ಇತ್ತು ಅಂತ ಹೇಳಿದ್ರೆ ಇನ್ನು ಮುಂದೆ ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ಟುವಂತಹ ಅವಶ್ಯಕತೆ ಇರೋದಿಲ್ಲ. ಹೊಸ ತೆರಿಗೆ ಪದ್ಧತಿಯಲ್ಲಿ 7 ಲಕ್ಷದವರೆಗೆ ತೆರಿಗೆ ವಿನಾಯಿತಿಯನ್ನ ನೀಡಲಾಗ್ತಾ ಇದೆ. ಇನ್ನು ಬೇರೆ ಬೇರೆ ವಲಯಗಳಲ್ಲೂ ಕೂಡ ಸಾಕಷ್ಟು ಲಾಭಗಳನ್ನ ಪಡೆದುಕೊಳ್ತಾ ಹೋಗ್ತೇವೆ. ಇನ್ನು 5 ವರ್ಷಗಳಲ್ಲಿ ಭಾರತದ ಕನಸು ಏನು ಇದುವರೆಗೂ ಇತ್ತು ಅದೆಲ್ಲವೂ ಕೂಡ ಆಗತ್ತೆ ಅನ್ನುವಂಥದ್ದನ್ನ ಕೂಡ ಮಾತನ್ನ ಹೇಳ್ತಾ ಇದ್ರು. ಮತ್ತೊಂದ್ ಕಡೆ ಈಗ UPA 10 ವರ್ಷ ಮತ್ತೆ NDA 10 ವರ್ಷದ ತುಲನೆ ಆಗಿರೋದ್ರಿಂದ ಈಗ ಮುಂದಿನ 5 ವರ್ಷಗಳಲ್ಲಿ ಏನೆಲ್ಲ ಸಾಧ್ಯ ಆಗುತ್ತೋ ಬಹಳಷ್ಟು ನಿರೀಕ್ಷೆಗಳಿದೆ. ಭಾರತ ಯಾವ ಎತ್ತರಕ್ಕೆ ಬೆಳಿಬೇಕು, ಡೆವಲಪ್ಮೆಂಟ್ ಆಗಿರುವಂತಹ ಕಂಟ್ರಿ ಅಂತ ಏನು ಕರೆಸ್ಕೊಳ್ಬೇಕು ಅಂತ ಹೇಳಿ ಅದು ಸಾಧ್ಯ ಆಗುತ್ತೆ. 2047ರ ಒಳಗಡೆ ನಮ್ಮ ಕಂಟ್ರಿ ಡೆವಲಪ್ಡ್ ಕಂಟ್ರಿ ಆಗಿ ಇರತ್ತೆ, ಡೆವಲಪಿಂಗ್ ಅಲ್ಲ ಡೆವಲಪ್ಡ್ ಕಂಟ್ರಿ ಆಗಿ ಇರತ್ತೆ, ಆ ಒಂದು ಸಮಾನತೆಯನ್ನ ಪಡೆದುಕೊಂಡಿರತ್ತೆ ಅನ್ನುವಂತಹ ಮಾತನ್ನ ಕೂಡ ವಿತ್ತ ಸಚಿವೆ NirmalaSitharaman ಅವರು ಹೇಳ್ತಾ ಇದ್ರು. ಬೇರೆ ಬೇರೆ ವಲಯಗಳಲ್ಲಿ ಕೂಡ ಈಗಾಗಲೇ ಸಾಕಷ್ಟು ಜನರಿಗೆ ಮನೆ ನಿರ್ಮಾಣ ಆಗಿರುವಂತದ್ದು, 25 ಕೋಟಿ ಜನರ ಬಡತನ ನಿರ್ಮೂಲನ ಆಗಿರುವಂತದ್ದಾಗಿರಬಹುದು. ಏನೆಲ್ಲ ಸಾಧನೆಗಳಾಗಿದೆ ಇದುವರೆಗೂ, ಜೊತೆಗೆ ಇನ್ ಮುಂದೆ ಆಗಬೇಕಾಗಿರುವಂತದ್ದು. ರೈಲ್ವೆ ವಲಯದಲ್ಲೂ ಕೂಡ ಈಗಾಗಲೇ ಕ್ರಾಂತಿಯನ್ನ ಕೂಡ ಮೂಡಿಸಲಾಗ್ತಾ ಇದೆ. ವಂದೇ ಭಾರತ್ ರೈಲ್ ಆಗಿರಬಹುದು, ರೀತಿ ಸಾಕಷ್ಟು ಏನ್ ಆಗಿದೆ ಅದು ಮುಂದಿನ ದಿನಗಳಲ್ಲೂ ಕೂಡ ಹೆಚ್ಚಳ ಆಗತ್ತೆ. 10 ವರ್ಷ.